ಹಲವಾರು ವರ್ಷಗಳ ನಂತರ ಬೆಂಗಳೂರಿನ RCB ತಂಡ ಫೈನಲ್ಗೆ ಬಂದಿರತಕ್ಕಂಥದ್ದೇನಿದೆ, ಎಲ್ಲರ ಒಂದು ನಿರೀಕ್ಷೆ ಫೈನಲ್ನ ಪಂದ್ಯಾವಳಿಯಲ್ಲಿ RCB ತಂಡ ಈ ಬಾರಿ ಪ್ರಶಸ್ತಿಯನ್ನು ಪಡಿತಾರೆ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಎಲ್ಲರಲ್ಲೂ ನಿರೀಕ್ಷೆಗಳೇನಿದೆ, ಈ ಬಾರಿಯ ಫೈನಲ್ನಲ್ಲಿ RCB ತಂಡ ಯಶಸ್ವಿಯಾಗಿ ಕಪ್ಪನ್ನು ಪಡೆಯತಕ್ಕಂಥದ್ರಲ್ಲಿ ಎಲ್ಲರ ಶ್ರಮ, ನಮ್ಮ ಕ್ರೀಡಾಪಟುಗಳು ಇವತ್ತು ಯಶಸ್ಸನ್ನು ಕಾಣಲಿ ಅಂತಕ್ಕಂಥ ಒಂದು ಶುಭ ಹಾರೈಸ್ತೇನೆ. ಹಲವಾರು ವರ್ಷಗಳ ನಂತರ ಬೆಂಗಳೂರಿನ RCB ತಂಡ ಫೈನಲ್ಗೆ ಬಂದಿರತಕ್ಕಂಥದ್ದೇನಿದೆ, ಎಲ್ಲರ ಒಂದು ನಿರೀಕ್ಷೆ ಫೈನಲ್ನ ಪಂದ್ಯಾವಳಿಯಲ್ಲಿ RCB ತಂಡ ಈ ಬಾರಿ ಪ್ರಶಸ್ತಿಯನ್ನು ಪಡಿತಾರೆ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಎಲ್ಲರಲ್ಲೂ ನಿರೀಕ್ಷೆಗಳೇನಿದೆ, ಈ ಬಾರಿಯ ಫೈನಲ್ನಲ್ಲಿ RCB ತಂಡ ಯಶಸ್ವಿಯಾಗಿ ಕಪ್ಪನ್ನು ಪಡೆಯತಕ್ಕಂಥದ್ರಲ್ಲಿ ಎಲ್ಲರ ಶ್ರಮ, ನಮ್ಮ ಕ್ರೀಡಾಪಟುಗಳು ಇವತ್ತು ಯಶಸ್ಸನ್ನು ಕಾಣಲಿ ಅಂತಕ್ಕಂಥ ಒಂದು ಶುಭ ಹಾರೈಸ್ತೇನೆ.